Welcome to my channel.
Hi hello ನಮಸ್ಕಾರ. education master ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಬಾರಿಗೆ ನೀವು ಓಪನ್ ಮಾಡಿದ್ರೆ ಹಾಗೂ ಈಗ ಹೊಸ ವಿಡಿಯೋ ನೀವು ನೋಡ್ತಾ ಇದ್ರೆ ನಮ್ಮ ಸಣ್ಣ ಪ್ರಯತ್ನಕ್ಕೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಕ್ಲಾಸ್ನೆಲ್ಲ ಬಿ ಎ ಥರ್ಡ್ ಸೆಮಿಸ್ಟರ್ ಅವಶ್ಯಕ kannada ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ ಎಂಬ ಅಧ್ಯಾಯ ನೋಡಿ ಬರ್ರಿ. ಅಧ್ಯಾಯ ಸಾಮಗ್ರಿಗಳು ಸೆಮಿಸ್ಟರ್ ಮೂರು ಅವಶ್ಯಕ kannada ಭಾಷೆ ಪಠ್ಯ. ಇದು ಯಾರಂದ್ರೆ ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ, ಇದನ್ನು ಸತೀಶ್ ಕುಲಕರ್ಣಿ ಅವರು ಬರೆದಿದ್ದಾರೆ. ನಾವು ಕವಿ ಯಾರಂದ್ರೆ ಸತೀಶ್ ಕುಲಕರ್ಣಿಯವರ ಪರಿಚಯ ಏನೈತೆ ಎಂಬುದನ್ನು ನೋಡಿ ಬರ್ರಿ. ಸತೀಶ್ ಕುಲಕರ್ಣಿಯವರ ಪರಿಚಯ ನೋಡೋದಾದ್ರಿ, ಇವರು ಎಲ್ಲಿಯವರ ಸ್ಥಳ, ಇವರ ಹಾವೇರಿ, ಕಾಲ ಹತ್ತೊಂಬತ್ತು ನೂರ ಐವತ್ತೊಂದು ಜುಲೈ ಹದಿಮೂರಂದ ಇವರು ಹುಡ್ತಾರೆ. ಇವರ ಕೃತಿಗಳ ಯಾವ್ಯಾವ ನೋಡಿ ಬರ್ರಿ. ಇವರ ಕೃತಿಗಳು ಹಾಗೂ ಕವನ ಸಂಕಲನಗಳು. ಒಡಲಾಳದ ಕಿಚ್ಚು ಯಾವುದಂದ್ರೆ ಒಡಲಾಳದ ಕಿಚ್ಚು. ತದನಂತರ ವಿಷಾದ ಯೋಗ. ತದನಂತರ ಮತ್ತೆ ಯಾವ್ಯಾವ್ದವ್ರ ಗಾಂಧಿ ಗಿಡ, ಗಾಂಧಿ ಗಿಡ, ಕಂಪನಿಯ ಸವಾಲು, ಸಮಯ ಯಾತರ, ಇದು ಐದು ಕವಿತೆಗಳ ಸಂಕಲನ. ಇದನ್ನು ಡಾಕ್ಟರ್ ಚಂದ್ರಶೇಖರ್ ಇವರು ನಗಲಿಂಗಯ್ಯವರು ಸಂಪಾದನೆ ಮಾಡ್ತಾರೆ. ಇವರ ನಾಟಕಗಳು ಯಾವ್ಯಾವ್ದಾವ ಅಂದ್ರೆ ನಾಟಕಗಳು ಚಿನ್ನ ಎಂಬ ಮರಾಠಿಯ ನಾಟಕವನ್ನು ಡಾಕ್ಟರ್ ಡಾಕ್ಟರ್ ಸರೋಜ್ ಕಾಟ್ಕರ್ ಅವರು ಅವರೊಂದಿಗೆ ಕೂಡಿ ಅನುವಾದಿಸಿದ್ದಾರೆ. ಯಾವುದಂದ್ರೆ ಡಾಕ್ಟರ್ ಸರೋಜ್ ಕಾಟ್ಕರ್ ಅವರ ಚಿನ್ನ ಎಂಬ ಮರಾಠಿ ನಾಟಕವನ್ನು ಏನ ಅನುವಾದನೆ ಮಾಡ್ತಾರೆ. ಆಯ್ಕೆಗಳು ಪ್ರಸ್ತುತ ಕವಿತೆ ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ, ಇಲ್ಲಂದ್ರೆ ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ. ಇದನ್ನು ಸತೀಶ್ ಕುಲಕರ್ಣಿಯವರು ಬರೆದು ಗಾಂಧಿ ಗಿಡ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಯಾವುದಂದ್ರೆ ಗಾಂಧಿ ಗಿಡ, ಯಾವ ಗಾಂಧಿ ಗಿಡ ಎಂಬ ಕವನ ಸಂಕಲನದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ಪದ್ಯದ ಆಶಯ ತಿರುಳು ಏನಂತ ನಾವು ನೋಡಬರ್ರಿ. ಪ್ರಸ್ತುತ ಪದ್ಯ ಕವಿ ಸತೀಶ್ ಕುಲಕರ್ಣಿ ಅವರು ತಿಳಿಸುವ ಹಾಗೆ ಪ್ರಸ್ತುತ ಸನ್ನಿವೇಶದಲ್ಲಿ ಭಾರತದಲ್ಲಿ ಮಠ ಮಂದಿರ ಹಾಗೂ ಮಸೀದಿ, ಬಸದಿ, ಚರ್ಚ್, ಚೈತ್ಯಾಲಯ ಇತ್ಯಾದಿ ಕಟ್ಟುವುದು ಮುಖ್ಯವಲ್ಲ. ಭೌತಿಕ ಕಟ್ಟಡಗಳಿಂತಲೂ ಒಡೆದ ಮನಸ್ಸುಗಳು, ಅವು ಕಂಡ ಕನಸುಗಳು, ಛಿದ್ರಗೊಂಡಿರುವ ಜನಸಮುದಾಯಗಳನ್ನು ನಾವು ಕಟ್ಟುವುದು ಎಂಬುದನ್ನು ಇಲ್ಲಿ ಸತೀಶ್ ಕುಲಕರ್ಣಿಯವರ ತಿರುಳನ್ನು ನಾವು ನೋಡೋಣ ಬರ್ರಿ. ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಮೂಡಿಸುವ ಮುಖ್ಯವಾಗಿದೆ. ಇಲ್ಲಿ ಏನಂದ್ರೆ ರೀ, ಪ್ರೀತಿ, ವಿಶ್ವಾಸ, ನಂಬಿಕೆಗಳನ್ನು ಮೂಡಿಸಬೇಕಂತ. ಅದೇ ರೀತಿ ಇಪ್ಪತ್ತಾರು ಇಪ್ಪತ್ತೇಳರ ಸೆಕ್ಷನ್ ಪ್ರಕಾರ ಭಾರತದ ಜಾತ್ಯತೀತ ರಾಷ್ಟ್ರವಾಗಿದೆ ಎಂಬುದನ್ನು ನಾವು ನೋಡಬಹುದು. ಜಾತಿ ಇಲ್ಲದ ಜಾತ್ಯತೀತವಾದ ರಾಷ್ಟ್ರವನ್ನು ನಾವು ಕಟ್ಟುವುದು ತುರ್ತಾದ ಅವಶ್ಯಕತೆಯ ಕುಲ ಕುಲ ವಾಕ್ಯುಲವ ನಡುವೆ ಎಂಬುದನ್ನು ಡಾಕ್ಟರ್ ಕುಲಕರ್ಣಿ ಅವರು ತಿಳಿಸಿದ್ದಾರೆ. ಡಾಕ್ಟರ್ ಕುಲಕರ್ಣಿ ಅವರ ಮನುಕುಲವ ಕಟ್ಟಬೇಕಾಗಿದೆ ಮಾನವ ಕುಲಂ ತಾನೋ ತಾನೊಂದೇ ಬಲಂ ಎಂಬ ಪಂಪನ ಮಾತಿನಂತೆ ವಾರಸುದಾರರ ನಾವಾಗಬೇಕಾದಿದ್ದೇವೆ ಎಂಬುದನ್ನು ಈ ಕವಿತೆಯ ಆಶಯ ಆಗಿದೆ ಎಂಬುದನ್ನು ನಾವು ನೋಡ್ಬೋದು. ಕುಲಕರ್ಣಿ ಅವರ ತಿರುಳು ನೋಡಿದ್ವಿ. ಈ ತದನಂತರ ಪಠ್ಯದ ವಸ್ತು ವಿಷಯ ನುಡಿ ಒಂದು ನುಡಿ ಬಂದು ಪ್ರಸ್ತುತ ಕವನದಲ್ಲಿ ನಾಡನ್ನು ಕಟ್ಟುವ ಕವಿ ಕನಸು ಮನಸ್ಸುಗಳು ಇಲ್ಲಿ ತುಂಬ ವಿಶಿಷ್ಟವಾಗಿ ಮೂಡಿ ಬಂದಿವೆ ಎಂಬುದನ್ನು ಕುಲಕರ್ಣಿ ಅವರು ತಿಳಿಸಿದ್ದಾರೆ. ಪ್ರಸ್ತುತ ಸಂದರ್ಭಕ್ಕೆ ತೀರಾ ಪ್ರಸ್ತುತವಾದದ್ದಾಗಿದೆ. ಈ ಕವಿಗೆ ಗುಡಿ ಗುಡಿ ಗುಂಡಾರ ಮಸೀದಿ ಬಸದಿ ಕಟ್ಟುವ ಮುಖ್ಯವಲ್ಲ, ಅವರ ಕಟ್ಟುವುದನ್ನು ಮೂಲಕ ನಾಡು ಕಟ್ಟುವುದು ಮುಖ್ಯ. ಇಲ್ಲಿ ಜಾತಿ ಜಾತಿಯನ್ನು ಕಟ್ಟುವುದು ಮುಖ್ಯವಲ್ಲ, ಇಲ್ಲಿ ನಾವು ದೇಶವನ್ನು ಕಟ್ಟುವುದು ಮುಖ್ಯ ಎಂಬುದನ್ನು ಕುಲಕರ್ಣಿ ಅವರು ತಿಳಿಸಿದ್ದಾರೆ. ಒಡೆದ ಮನಸ್ಸುಗಳನ್ನು ಮತ್ತು ಕಂಡ ಕನಸುಗಳನ್ನು ಕಟ್ಟುವುದು ಬಹುಮುಖ್ಯ, ನಾಡನ್ನು ಕಟ್ಟುವುದು ಮುಖ್ಯವ ಮುಖ್ಯ. ನಾಡನ್ನು ಕಟ್ಟುವಲ್ಲಿ ಇದು ಬಹುಮುಖ್ಯ ಸಂಗತಿ ಸಂಗತಿಯ ವಿಚಾರ. ಅದನ್ನು ಬಿಟ್ಟು ಗುಡಿ ಗುಂಡಾರ ಮಸೀದಿ ಬಸದಿಗಳನ್ನು ಕಟ್ಟುವುದರಲ್ಲಿ ಯಾವ ಪುರುಷಾರ್ಥವೂ ಇಲ್ಲ. ಯಾವುದೇ ಒಂದು ದೇಶ ಅಥವಾ ನಾಡು ಭಾವೈಕ್ಯತೆಯನ್ನು ನಾಡಾಗುವುದು, ಜಾತ್ಯತೀತ ರಾಷ್ಟ್ರವಾಗುವುದು ಬಹುಮುಖ್ಯ ಎಂಬುದನ್ನು. ಇಲ್ಲಿ ಗುಡಿ ಗುಂಡಾರ ಮತ್ತು ಮಸೀದಿ ಬಸದಿ ಕಟ್ಟುವುದು ಪುರುಷಾರ್ಥವಲ್ಲ. ಇಲ್ಲಿ ಏನು ಕಟ್ಟಬೇಕಂದ್ರೆ ಒಂದು ದೇಶ ಅಥವಾ ನಾಡು ಭಾವೈಕ್ಯತೆಯನ್ನು ನಾಡನ್ನು ಜಾತ್ಯತೀತ ರಾಷ್ಟ್ರವಾಗಿ ನಾವು ಕಟ್ಟುವುದು ಬಹುಮುಖ್ಯ ಎಂಬುದನ್ನು ಕುಲಕರ್ಣಿ ಅವರು ತಿಳಿಸಿದ್ದಾರೆ. ತದನಂತರ ಏನು ಹೇಳ್ಯಾರ, ಇದು ಸಾಧಿಸ್ ಸಾಧಿತವಾಗುವುದು ಸಾಧಿತವಾಗುವುದು ಒಡೆದ ಮನಸ್ಸುಗಳನ್ನು ಕಂಡ ಕನಸುಗಳನ್ನು ಕಟ್ಟುವುದರಿಂದ ಒಡೆದ ಮನಸ್ಸುಗಳು ಮತ್ತು ಒಂದಾದಾಗ ಮಾತ್ರ ಒಡೆದ ಮನಸ್ಸುಗಳು ಒಂದಾದ ಒಂದಾದಾಗ ಮಾತ್ರ ಹೊಸ ನಾಡನ್ನು ಕಟ್ಟಲು ಸಾಧ್ಯ ಎಂಬುದನ್ನು ಕುಲಕರ್ಣಿ ಅವರು ತಿಳಿಸಿದ್ದಾರೆ.
ತದನಂತರ ಮುಂದುವರೆದು ಕಂಡ ಕನಸು ಕೈಗೂಡಿದಾಗ ಮಾತ್ರ ನಾಡು ಕಟ್ಟಲು ಸಾಧ್ಯ ಎಂಬುದನ್ನು ತಿಳಿದಾರೆ. ಎರಡನೇ ನುಡಿ ನೋಡೋಣ ಬರ್ರಿ, ಏನು ಹೇಳ್ಯಾರ ಕುಲಕರ್ಣಿ ಅವರು. ನುಡಿ ಎರಡು, ಪದ್ಯದ ಈ ಸಾಲುಗಳಲ್ಲಿ ಕವಿ ಕಟ್ಟ ಕಟ್ಟಲು ಬಯಸುವ ಹೊಸ ನಾಡು ಜಾತಿ ಭೀತಿಗಳಲ್ಲದ ಜಾತಿ ಭೀತಿಗಳಲ್ಲ ಬಾಳನ್ನು ಕಟ್ಟುವುದು ಮೂಲಕ ಇದು ಸಾಧಿತವಾಗುವ ಬಗೆಯ ಕವಿ ಇಲ್ಲಿ ಮಾರ್ಮಿಕವಾಗಿ ಹೇಳುತ್ತಾನೆ. ಪ್ರತಿಯೊಬ್ಬ ಬಾಳು ಜಾತಿ ಭೀತಿಗಳಿಂದ ಮೊದಲು ಮುಕ್ತವಾದರೆ ಕವಿ ಬಯಸುವ ಜಾತಿ ಭೀತಿಗಳಲ್ಲ ನಾಡು ತಾನೇ ತಾನಾಗೆ ನಿರ್ಮಾಣವಾಗುತ್ತದೆ. ಎಂದರೆ ಪ್ರತಿಯೊಬ್ಬ ಭಾರತೀಯ ಬಾಳು ಜಾತಿ ಭೀತಿಗಳಿಂದ ಮುಕ್ತವಾಗಬೇಕು. ಅದೇ ಜಾತಿ ಭೀತಿಗಳಲ್ಲದ ನಾವು ಜಾತಿ ವಿಚಾರದ ಕೈ ಬಿಡಬೇಕು. ಜಾತಿ ಹೆಸರಲ್ಲಿ ನಡೆಯುವ ಕೋಮು ಗಲಭೆ ಗಲಭೆಗಳನ್ನು ಕೈ ಬಿಡಬೇಕು. ಇಲ್ಲದೆ ಹೋದರೆ ಇಲ್ಲದೆ ಹೋದರೆ ಜಾತಿ ಭೀತಿಗಳಿಲ್ಲದ ಹೊಸ ನಾಡನ್ನು ಕಟ್ಟಲು ಸಾಧ್ಯವಿಲ್ಲ ಎಂಬ ಎಚ್ಚರಿಕೆಯನ್ನು ಕವಿ ಕೊಡುತ್ತಾನೆ. ಒಟ್ಟಿನಲ್ಲಿ ಕುಲವಿಲ್ಲದ ಮನುಕುಲವ ಕಟ್ಟುವ ಅಂತ ನಾಡನ್ನು ನಾವು ದೇಶಗಳನ್ನು ನಿರ್ಮಿಸಲು ಈ ಕವಿಯ ಮನೋಭಾವನೆ ಇಲ್ಲಿ ತುಂಬ ಮೆಚ್ಚತಕ್ಕದ್ದು, ಔಚಿತ್ಯಪೂರ್ಣವಾದುದೆಂಬುದನ್ನು ನಾವು ತಿಳಿಯಬಹುದು. ತದನಂತರ ನುಡಿ ಮೂರು, ಪದ್ಯದ ಈ ಸಾಲುಗಳಲ್ಲಿ ಕವಿ ತಿಳಿಸುವ ಹೊಸ ನಾಡನ್ನು ಕಟ್ಟುವ ಇನ್ನೊಂದು ವಿಶಿಷ್ಟತೆ ಏನೆಂದರೆ, ನುಡಿ ಮೂರು, ಪದ್ಯದ ಈ ಸಾಲುಗಳಲ್ಲಿ ಕವಿ ತಿಳಿಸಿರುವ ಹೊಸ ನಾಡನ್ನು ಕಟ್ಟುವ ಇನ್ನೊಂದು ವಿಶಿಷ್ಟತೆ ಏನೆಂದರೆ ಏನೆಂದರೆ ಗೊಳಿಲ್ಲದ ಮತ್ತು ಗುಡಿಲ್ಲದ ನಾಡನ್ನು ಕಟ್ಟುವುದು. ಇಡೀ ದೇಶಕ್ಕೆ ದೇಶ ಭಯೋತ್ಪಾದಕರ ಮೂಲವಾಗಿರುವ ಇಂದಿನ ಸಂದರ್ಭದಲ್ಲಿ ಕವಿ ಈ ಭಾವನೆ ತುಂಬ ವಿಶಿಷ್ಟವೆನಿಸುತ್ತದೆ, ಔಪಚಾರಿಕ ಪೂರ್ಣವೆನಿಸುತ್ತದೆ. ನಿಜ, ಒಂದು ನಾಡು ನಿರ್ಮಿಸ್ ನಿರ್ಮಿಸ್ ನಿರ್ಮಿತವಾಗುವುದಿಲ್ಲ, ಇರಬೇಕಾದದ್ದು ಗೊಳಿಲ್ಲದಂತೆ ಗುಡಿಲ್ಲದಂತೆ, ಅಂದ್ರೆ ಗುಡಿಲ್ಲದಂತೆ ಹಾಗೂ ಇಲ್ಲಿ ಯಾರಿಗೆ ಏನೂ ಗೊತ್ತಾಗಬಾರ್ದು ಹಂಗಿರ್ಬೇಕ್ರಿ. ಇಡೀ ದೇಶದ ದೇಶ ಭಯೋತ್ಪಾದನೆ ಪಾದನೆಯಾಗದಂತೆ ವಿಧ್ವಂಸಕ ಕೃತ್ಯ ಎಸಗುವ ದುಷ್ಟ ಜನರ ಒಣ ಪ್ರತಿಷ್ಠೆ ಕೋಮುವಾದಗಳಿಂದಾಗಿ ದೇಶಗುಳಿನ ದೇಶಗಳಿಗೆ ಗುಂಡಿನ ರಾಷ್ಟ್ರವಾಗಿದೆ. ಇದು ಗುಂಡಿನ ಹಿಡಿತವೇ ಅಥವಾ ಗುಂಡು ಹೊಡೆಯುವವನೇ ಗಂಡು ಎಂಬಂಥ ಹೀನ ಮತ್ತು ನೀಚ ವಾತಾವರಣ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಈ ಕವಿಯ ಆಸೆ ಏನೆಂದರೆ ಗೊಳಿಲ್ಲದ ಗುಂಡಿಲ್ಲದ ಗುಂಡಿಲ್ಲದ ನಾಡನ್ನು ಕಟ್ಟಬೇಕು.
ಅಂದ್ರೆ ಇಲ್ಲಿ ಭಯೋತ್ಪಾದನೆ ಜಾಸ್ತಿ ಐತ್ರಿ. ಆದ್ದರಿಂದ ಇಲ್ಲಿ ಏನದ ಗುಂಡು, ಭ್ರಷ್ಟಾಚಾರ ಏನೋ ಆಗಬಾರ್ದು, ಕೋಮುವಾದ ಗಲಭೆ ಏನೋ ಆಗಬಾರ್ದು ಎಂಬುದನ್ನು ಇಲ್ಲಿ ಕವಿಯವರು ತಿಳಿಸಿದ್ದಾರೆ. ನೂರು ಮನಸ್ಸುಗಳು ಕೋಟಿ ಕನಸುಗಳು ಒಂದಾಗಿ ಒಗ್ಗೂಡಿದಾಗ ಮಾತ್ರ ಇದು ಸಾಧ್ಯವಾಗುತ್ತದೆ. ಈ ಹಾಡು ನಾಡು. ಆದ್ದರಿಂದ ನಾವೆಲ್ಲರೂ ಮನಸ್ಸುಗಳನ್ನು ಕೋಟಿ ಕನಸುಗಳನ್ನು ಒಂದಾಗಿ ಬೆಸೆದು ಅಥವಾ ಒಗ್ಗೂಡಿಸಿ ಹೊಸ ನಾಡನ್ನು ಕಟ್ಟಬೇಕಿದೆ, ಹೊಸ ನಾಡನ್ನು ಕಟ್ಟಬೇಕಿದೆ. ಅಂದೆಂದರೆ ಕುಲವಿಲ್ಲದ ಮನುಕುಲ ನಾನು ನಾಡು, ಗೂಳು ಗುಂಡಿಲ್ಲದೆ ನೆಮ್ಮದಿಯ ನಾಡು ಎಂಬುದನ್ನು ಇಲ್ಲಿ ತಿಳಿಬಹುದು. ನುಡಿ ನಾಲ್ಕು. ಪದ್ಯದ ಈ ಸಾಲುಗಳಲ್ಲಿ ಕವಿ ತಿಳಿಸುವ ಹೊಸ ನಾಡು ಕಟ್ಟುವ ಈ ಕಾರ್ಯ ಯಶಸ್ವಿಯಾಗಬೇಕಾದರೆ ಇದಕ್ಕಾಗಿ ನಾಡು ಕಷ್ಟಪಡಬೇಕಾಗಿದೆ, ಎದೆಯ ರಕ್ತ ಬಸಿಯಬೇಕಾಗಿದೆ. ಏಕೆಂದರೆ ವಿಧ್ವಂಸರ ಕೈಯಿಂದ ನಾಡನ್ನು ಬಿಡಿಸಬೇಕಾದರೆ ಈ ಅನಿವಾರ್ಯವಾಗಿದೆ ಈ ಅನಿವಾರ್ಯವಾಗಿದೆ. ಈ ಅರಿವು ಮತ್ತು ಈ ಕವಿಗೆ ಇದೆ. ಅಂತೆಯೇ ಈ ಕವಿ ತಮ್ಮ ಕವನದಲ್ಲಿ ಕ್ರಾಂತಿಯ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳಿನ ನಾವು ಮುಳ್ಳು ತುಳಿಯುತ್ತೇವೆ, ರಕ್ತಗಾಲಿನ ನಮ್ಮ ಪಾಲಿನ ಹಾಡನ್ನು ಬರೆಯುತ್ತೇವೆ ಎಂಬ ನೆಲದ ಹಾಡನ್ನು ಬರೆಯುತ್ತೇವೆ, ನೆಲಕ ಅಥವಾ ನೆಲದ ಹಾಡನ್ನು ನಾವು ಬರೆಯುತ್ತೇವೆ ಎಂಬ ಬಹು ಸ್ಪಷ್ಟವಾಗಿ ಹೇಳುತ್ತಾರೆ. ತದನಂತರ ನುಡಿ ಐದು. ಪದ್ಯದ ಈ ಸಾಲುಗಳಲ್ಲಿ ದೈವ ದೇವರೆಂದು ಪೂಜಿಸುವ ಕುಳಿತರೆ ಹೊಸ ನಾಡನ್ನು ಕಟ್ಟಲು ಸಾಧ್ಯವಿಲ್ಲ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ಪಡಿಸುತ್ತಾರೆ. ದೇವರಿಲ್ಲದ ದೈವವಿಲ್ಲದ ವಿಚ ವಿಚಾರಿಕ ಮಾರ್ಗ ತುಳಿದಾಗ ಮಾತ್ರ ಹೊಸ ನಾಡನ್ನು ಅಥವಾ ಜಾತಿ ಭೀತಿ ಗೋಳು ಗುಂಡುಗಳಿಲ್ಲದ ನಾಡು ಕಟ್ಟಲು ಸಾಧ್ಯವೆನ್ನುತ್ತಾನೆ ಕವಿ. ಒಟ್ಟಾರೆ ನನ್ನ ಮನಸ್ಸಿನಿಂದ ನಿನ್ನ ಮನಸ್ಸಿಗೆ, ನಿನ್ನ ಮನಸ್ಸಿನಿಂದ ನನ್ನ ಮನಸ್ಸಿಗೆ ಸೇತುವೆ, ನನ್ನ ಮನಸ್ಸಿಂದ ನಿನ್ನ ಮನಸ್ಸಿಗೆ, ನಿನ್ನ ಮನಸ್ಸಿಂದ ನನ್ನ ಮನಸ್ಸಿಗೆ ಸೇತುವೆ ಕಟ್ಟುವ ಕೆಲಸ ನಡೆಯಬೇಕು ಎನ್ನುವುದು ಈ ಕವಿತೆಯ ಹೊಸ ನಾಡನ್ನು ಪರಿಕಲ್ಪನೆಯಾಗಿರುವುದರಿಂದ ತುಂಬ ಔಚಿತ್ಯಪೂರ್ವ ಸಂಗತಿಯಾಗಿದೆ. ಅಂತೆಯೇ ಈ ಕವಿಯ ನಮ್ಮ ಮನಸ್ಸಿನ ಮತ್ತು ನಿಮ್ಮ ಮನಸ್ಸಿನ ಸೇತು ಕಟ್ಟುವುದಾಗಿದೆ ಎಂಬುದನ್ನು ಹೇಳುತ್ತಾರೆ. ಬಿ ಎ ಥರ್ಡ್ ಸೆಮಿಸ್ಟರ್ ನಾವು kannada ಕಟ್ಟುತ್ತೇವೆ ನಾವು ಎಂಬುದನ್ನು ಇಲ್ಲಿ ನೋಡ್ಬೋದಾ. ಕುಲಕರ್ಣಿ ಅವರ ಆಕರ ಕೃತಿಗಳ ಯಾವುವು? ಫಸ್ಟ್ ಒನ್ ಸೈ, ಎರಡು ಪ್ರಸಾರಾಗ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ವಿದ್ಯಾಸಂಗಮ.
ಇಲ್ಲಿ ಆಧುನಿಕ kannada ಕಾವ್ಯ ಫಸ್ಟ್ ಒನ್ ರೀ, ಸಂಪಾದಕರು ಜಿ ಎಚ್ ನಾಯ್ಕ್. ಮೂರು ಗಾಂಧಿಗಿಡ ಸತೀಶ್ ಕುಲಕರ್ಣಿ. ಇಲ್ಲಿ ನೋಡ್ರಿ, ಮೂರು ಲಾಸ್ಟ್ ಸತೀಶ್ ಕುಲಕರ್ಣಿ ಅವರ ಕಟ್ಟುತ್ತೇವೆ ನಾ ಕಟ್ಟುತ್ತೇವೆ ಎಂಬುದನ್ನು ಇಲ್ಲಿ ನೋಡ್ಬೋದು ರೀ. Thank you all. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.
Thank you for watching.
Subscribe to my channel.